2013ರಲ್ಲಿ ಇದೇ ತಮ್ಮ ಕೊನೆಯ ಚುನಾವಣೆ ಅಂತ ಘೋಷಿಸಿದ್ದ ಸಿದ್ದರಾಮಯ್ಯ ನಂತರ ಮುಂದಿನ ಎಲೆಕ್ಷನ್ ಅಲ್ಲಿ ಸ್ಪರ್ಧಿಸೋದಾಗಿ ಹೇಳ್ತಿದ್ದಾರೆ. ಆದ್ರೆ ಇದರ ಜೊತೆಗೆ ತನಗೊಬ್ಬ ಉತ್ತರಾಧಿಕಾರಿಯನ್ನು ಸೃಷ್ಟಿಸಬೇಕು ಅನ್ನೋದು ಸಿದ್ದರಾಮಯ್ಯ ಲೆಕ್ಕಾಚಾರ. ಇದಕ್ಕಾಗಿಯೇ ಮಗನ ಪಟ್ಟಾಭಿಷೇಕದ ಮಾತನ್ನು ಸಿಎಂ ಹೇಳ್ತಿರೋದು.
ಪುತ್ರನ ರಾಜಕೀಯಕ್ಕಾಗಿ ಕ್ಷೇತ್ರ ಬಿಡ್ತಾರಾ ಸಿಎಂ? ವರುಣ ಬಿಟ್ಟು ಚಾಮುಂಡೇಶ್ವರಿಯಲ್ಲಿ ಗೆಲುವು ಸುಲಭವೇ? ಸಿಎಂ ಸಿದ್ದರಾಮಯ್ಯ ತಮ್ಮ ವರುಣ ಕ್ಷೇತ್ರದಲ್ಲಿ ಪುತ್ರ ರಾಕೇಶ್ ಅವರನ್ನ ಕಣಕ್ಕಿಳಿಸುವ ಲೆಕ್ಕಾಚಾರದಲ್ಲಿದ್ರು. ಅದಕ್ಕೆ ಬೇಕಾದ ತಯಾರಿಯೂ ನಡೆದಿತ್ತು. ಆದ್ರೆ ರಾಕೇಶ್ ಅಕಾಲಿಕ ನಿಧನ ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಬಹುದೊಡ್ಡ ಆಘಾತವಾಗಿತ್ತು. ಹಾಗಂತ ತಮ್ಮ ಉತ್ತರಾಧಿಕಾರಿಯನ್ನ ನೇಮಿಸುವ ಮಹತ್ವಾಕಾಂಕ್ಷೆ ಮಾತ್ರ ಸಿದ್ದರಾಮಯ್ಯ ಬಿಟ್ಟಿರಲಿಲ್ಲ. ಇದೇ ಕಾರಣಕ್ಕಾಗಿ ಸಿದ್ದರಾಮಯ್ಯರ ಇನ್ನೋರ್ವ ಪುತ್ರ ಡಾಕ್ಟರ್ ಯತೀಂದ್ರ ಇದ್ದಕ್ಕಿದ್ದಂತೆ ವರುಣ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದ್ರು. ವೈದ್ಯ ವೃತ್ತಿಯಿಂದ ಬಿಡಿಸಿ ಮಗನನ್ನ ರಾಜಕಾರಣಿ ಮಾಡಲು ಸಿದ್ದರಾಮಯ್ಯ ಶ್ರಮ ವಹಿಸ್ತಾ ಇದ್ದಾರೆ. ವರುಣ ಕ್ಷೇತ್ರದ ಜನರೆದುರು ತಮ್ಮ ಮನದ ಬಯಕೆಯನ್ನ ಬಿಚ್ಚಿಟ್ಟಿದ್ದಾರೆ.
ನಾವೀಗ ಡಾಕ್ಟರ್ ಕೆಲಸ ಬಿಟ್ಬಿಟ್ಟು ಈಗ ಇವನು ಬರ್ತಾ ಇದ್ದಾನೆ, ಯತೀಂದ್ರ ಬರ್ತಾ ಇದ್ದಾನೆ. ಡಾಕ್ಟರ್ ಆಗಿದ್ದವನು ಅವನು ಲ್ಯಾಬೊರೇಟರಿ ಎಲ್ಲ ಇಟ್ಕೊಂಡಿದ್ದ. ಆಯ್ತಪ್ಪ, ನನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ, ನೀನು ಡಾಕ್ಟರ್ ಕೆಲಸ ಸ್ವಲ್ಪ ಕಮ್ಮಿ ಮಾಡಿ ಇಲ್ಲಿ ಬಾ ಅಂತ ಹೇಳಿದ್ದೀನಿ. MBBS MD ಮಾಡಿರೋದು. ಆದರೂ ಕೂಡ ನನಗೆ ಇಲ್ಲಿ ಬರೋಕ್ಕಾಗ್ತಾ ಇಲ್ಲ, ಸ್ವಲ್ಪ ನೀನು ಹೋಗಿ ಜನಗಳ ಜೊತೆ ಎಲ್ಲ ಮಾತಾಡಿ ಅವ್ರ ಕೆಲಸ ಕಷ್ಟಗಳಿಗೆ.
ಹೀಗೆ ಇನ್ನು ತಮ್ಮ ಮಗನನ್ನ ಆಶೀರ್ವದಿಸಿ ಅಂತಿರೋ ಸಿಎಂ ಮುಂದಿನ ಚುನಾವಣೆಯಲ್ಲಿ ಮಗನಿಗೆ ಪಟ್ಟ ಕಟ್ಟಲು ಹೊರಟಿದ್ದಾರೆ. ಒಂದೆಡೆ ವರುಣ ಕ್ಷೇತ್ರದಲ್ಲಿ ಮುಂದಿನ ಬಾರಿ ಸ್ಪರ್ಧಿಸೋದಕ್ಕಿಂತ ಹೆಚ್ಚಾಗಿ ಚಾಮುಂಡೇಶ್ವರಿಯಲ್ಲಿ ಸ್ಪರ್ಧಿಸಿದ್ರೆ ಹೆಚ್ಚಿನ ಲಾಭ ಆಗಬಹುದು ಅನ್ನೋ ಲೆಕ್ಕಾಚಾರ ಸಿಎಂ ಅವರಲ್ಲಿದೆ. ಹಾಗಂತ ತಮ್ಮನ್ನ 2 ಬಾರಿ ಗೆಲ್ಲಿಸಿದ ವರುಣಾ ಕ್ಷೇತ್ರ ಬಿಟ್ಟುಕೊಡೋದಕ್ಕೂ ಮನ್ಸಿಲ್ಲ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ಧರಮ್ ಸಿಂಗ್ ಮಕ್ಕಳಿಗೆ ಸೀಟು ಸಿಕ್ಕಿದಂತೆ ತಮ್ಮ ಮಗನಿಗೂ ಸೀಟು ಕೊಡಿಸೋದು ಕಷ್ಟ ಆಗಲ್ಲ ಅನ್ನುವ ಕ್ಯಾಲ್ಕುಲೇಷನ್ ಸಿದ್ದರಾಮಯ್ಯ ಅವರಲ್ಲಿದೆ. ಇದು ವರ್ಕೌಟ್ ಆದ್ರೆ ಪುತ್ರ ಡಾಕ್ಟರ್ ಯತೀಂದ್ರರನ್ನ ವರುಣಾ ಕ್ಷೇತ್ರದಲ್ಲಿ ನಿಲ್ಲಿಸಿ ಗೆಲ್ಲಿಸುವ ರಿಸ್ಕ್ ತೆಗೆದುಕೊಳ್ಳೋದು ಸುಲಭ ಅನ್ನುವುದು ಸಿಎಂ ಆಪ್ತ ವಲಯದಲ್ಲಿ ಕೇಳಿ ಬರುತ್ತಿರುವ ಮಾತು. ಇದೇ ಕಾರಣಕ್ಕೆ ಸಿಎಂ ತಮ್ಮ ಪುತ್ರನಿಗೆ ರಾಜಕೀಯ ತಾಲೀಮು ಆರಂಭಿಸಿದ್ದಾರೆ. ಅದರ ಮೂಲಕ ಕ್ಷೇತ್ರದಲ್ಲಿ ಹೆಚ್ಚು ಪರಿಚಿತರಾಗಲಿ ಅನ್ನೋದು ಸಿದ್ದರಾಮಯ್ಯ ಪ್ಲಾನ್. ವರುಣಾ ಕ್ಷೇತ್ರದಲ್ಲಿ ಸಿಎಂ ಉಸ್ತುವಾರಿ ಡಾಕ್ಟರ್ ಯತೀಂದ್ರ, ಜನರ ಕುಂದು ಕೊರತೆಗಳಿಗೆ ಮಗನಿಂದ ಸಿಗುತ್ತಾ ಪರಿಹಾರ. ಸದ್ಯ ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುತ್ತಿರುವ ವರುಣಾ ಕ್ಷೇತ್ರದ ಉಸ್ತುವಾರಿ ಡಾಕ್ಟರ್ ಯತೀಂದ್ರ ಹೆಗಲಿಗೇರಿದೆ. ಅಧಿಕಾರಿಗಳು ಕೂಡ ಮಗನ ಮಾತು ಕೇಳುವಂತಾಗ್ಲಿ ಅನ್ನೋ ಕಾರಣಕ್ಕೆ ಫಲಾನುಭವಿಗಳನ್ನ ಆಯ್ಕೆ ಮಾಡುವ ವಸತಿ ಸಮಿತಿಯಲ್ಲಿ ಮಗನಿಗೆ ಸದಸ್ಯತ್ವ ನೀಡಿದ್ದಾರೆ. ಇದರ ಮೂಲಕ ಜನರ ಕುಂದು ಕೊರತೆಗಳಿಗೆ ಮಗನಿಂದಲೇ ಪರಿಹಾರ ಕೊಡಿಸುವ ಪ್ರಯತ್ನ ಸಿದ್ದರಾಮಯ್ಯರದ್ದು. ಅಷ್ಟೇ ಅಲ್ಲದೆ ಕ್ಷೇತ್ರದಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಾಗಲೂ ಮಗನನ್ನ ಜೊತೆಯಲ್ಲೇ ಕರೆದುಕೊಂಡು ತಿರುಗ್ತಾರೆ. ಹೀಗೆ ಕಾರ್ಯಕರ್ತರಲ್ಲಿ ಯಾವುದೇ ವಿರೋಧ ವ್ಯಕ್ತವಾಗುವುದನ್ನ ತಡೆಯುವ ಜೊತೆಗೆ ಸ್ಥಳೀಯ ನಾಯಕರಲ್ಲೂ ತನ್ನ ಉತ್ತರಾಧಿಕಾರಿ ಮಗನೇ ಅನ್ನೋ ಸ್ಪಷ್ಟ ಸಂದೇಶ ರವಾನೆ ಮಾಡ್ತಿದ್ದಾರೆ.
ಅದೇನೇ ಇದ್ರೂ ಸಿದ್ದರಾಮಯ್ಯ ತಮ್ಮ ಮಗನನ್ನ ಇಂದಲ್ಲ ನಾಳೆ ತಮ್ಮ ಉತ್ತರಾಧಿಕಾರಿಯಾಗಿ ನೇಮಿಸುವುದು ಸ್ಪಷ್ಟ. ಅದಕ್ಕೆ ಈಗಿನಿಂದಲೇ ವೇದಿಕೆ ತಯಾರಿ ಮಾಡ್ತಿದ್ದಾರೆ. ಇದುವರೆಗೆ ಪುತ್ರನನ್ನ ಸಿಎಂ ಮಾಡಲು ದೇವೇಗೌಡರು ತಮ್ಮನ್ನು ಪಕ್ಷದಿಂದಲೇ ಹೊರಹಾಕಿದ್ರು ಅಂತ ಸಿದ್ದರಾಮಯ್ಯ ಸೇರಿದಂತೆ ಅವರ ಬೆಂಬಲಿಗರು ಟೀಕಿಸುತ್ತಲೇ ಬಂದಿದ್ರು. ಆದ್ರೆ ಈಗ ಸಿದ್ದರಾಮಯ್ಯ ಕೂಡ ರಾಜಕೀಯದಲ್ಲಿ ಅದೇ ಹಂತವನ್ನ ತಲುಪ್ತಾ ಇದ್ದಾರೆ. ರಾಜಕೀಯದ ಗಂಧಗಾಳಿಯೇ ಬೇಡವೆಂದು ದೂರವಿದ್ದ ವೈದ್ಯ ಪುತ್ರನಿಗೆ ಪಟ್ಟ ಕಟ್ಟಲು ವೇದಿಕೆ ಸಿದ್ಧಪಡಿಸ್ತಾ ಇದ್ದಾರೆ. ಆದ್ರೆ ಅವರ ಪ್ಲಾನ್ಗೆ ಜನ ಮತ ಹಾಕ್ತಾರೋ ಅಥವಾ ಮನೆಗೆ ಕಳಿಸ್ತಾರೋ ಅನ್ನೋದು ಚುನಾವಣೆ ನಂತರ ಗೊತ್ತಾಗಬೇಕು.
ಎಸ್, ಚಾಮುಂಡೇಶ್ವರಿ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರುವ ಸಿಎಂ ಸಿದ್ದರಾಮಯ್ಯ ತಮ್ಮ ರಾಜಕೀಯ ನಿಪುಣತೆಯಿಂದ ತಮ್ಮ ಪುತ್ರನನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡುವಲ್ಲಿ ಯಶಸ್ವಿಯಾಗ್ತಾರಾ ಗೊತ್ತಿಲ್ಲ. ಅದಕ್ಕೆ ಕಾಲವೇ ಉತ್ತರ ಕೊಡಬೇಕು. ಇದೇ ಹೊತ್ತಿನ ವಿಶೇಷ ಚಾಮುಂಡಿ ಜಪ.